ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ವರ್ಷದ ಜನ್ಮ ಶತಮಾನೋತ್ಸವದ ಅಂಗವಾಗಿ ಚಿಕ್ಕಮಗಳೂರು ನಗರದ ಜಿಲ್ಲಾ ಬಿಜೆಪಿ ಪಾಂಚಜನ್ಯ ಕಚೇರಿ ಸಭಾಂಗಣದಲ್ಲಿ ಅಟಲ್ ಜಿ ವೀರಸಾತ್ ಜಿಲ್ಲಾ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಟಲ್ ಜಿ ಜನ್ಮ ಶತಮಾನೋತ್ಸವ ಸಮಿತಿ ರಾಜ್ಯ ಸಂಚಾಲಕರಾದ ಜಗದೀಶ್ ಹಿರೇಮನಿಯವರು ಮಾತನಾಡಿ, ರಾಷ್ಟ್ರದ ಉದ್ದಗಲಕ್ಕೂ ಹೆದ್ದಾರಿ, ಕೃಷಿ ಪದಾರ್ಥಗಳ ಸಾಗಾಣಿಕೆ, ಗ್ರಾಮ ಸಡಕ್ ಹಾಗೂ ಪಾಕಿಸ್ತಾನದ ಮೋಸದಾಟಕ್ಕೆ ದಿಟ್ಟ ಹೆಜ್ಜೆ ಇಟ್ಟ ಅಟಲ್ ಬಿಹಾರಿ ವಾಜಪೇಯಿ ಅಪರೂಪದ ರಾಜಕಾರಣಿ ಎಂದರು.
ನಾವು ಈ ಅಭಿಯಾನವನ್ನು ಪ್ರಾರಂಭ ಮಾಡಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನು ಹಾಕಿದ್ವಿ, ಫೇಸ್ಬುಕ್ ಅಲ್ಲಿ ಮತ್ತು ಟ್ವಿಟ್ಟರ್ನಲ್ಲಿ. ಇದರಲ್ಲಿ ಹಾಕಿದಾಗ ಅಟಲ್ಜಿಯೊಂದಿಗೆ ನಿಮ್ಮ ನೆನಪುಗಳಿದ್ದರೆ, ನಿಮ್ಮ ಭಾವಚಿತ್ರ ಇದ್ರೆ ಅಥವಾ ನಿಮ್ಮ ಸಿಹಿ ಅನುಭವಗಳಿದ್ರೆ ಅದನ್ನ ನೀವು ಹಂಚ್ಕೊಳ್ಳಿ ಅಂತ ನಾವು ಒಂದು ಪೋಸ್ಟ್ ಅನ್ನ ಹಾಕಿತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದ ಪೇಜಲ್ಲಿ. ಆ ಪೋಸ್ಟ್ ಮಾಡಿ 5 ದಿನಗಳಲ್ಲಿ ನಮಗೆ ಫೋಟೋಗಳು ಬಂದಿರೋದು ಎಷ್ಟು ಅಂತಂದ್ರೆ 500ಕ್ಕಿಂತ ಹೆಚ್ಚು ಕಾರ್ಯಕರ್ತರು ಫೋಟೋಗಳನ್ನ ಕಳಿಸಿದ್ರು, ಅಟಲ್ ಜೊತೆಗಿರುವಂತಹ ಫೋಟೋಗಳನ್ನ. ಅಂದ್ರೆ 70, 80, 90ರ ದಶಕಗಳಲ್ಲಿ ಯಾವುದೇ ಫೋಟೋ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಸೆಲ್ಫಿ ತಕ್ಕೊಳ್ಳುವಂಥ ಸಿಸ್ಟಮ್ ಇರಲಿಲ್ಲ. ಯಾವುದೋ ಊರಲ್ಲಿ ಒಬ್ಬ ಫೋಟೋಗ್ರಾಫರ್ ಇರ್ತಿದ್ದ. ಆ ಫೋಟೋಗ್ರಾಫರು ಎಷ್ಟು ತೆಗೆದಿದನೋ ಅಷ್ಟು ಫೋಟೋಗಳು ನಮ್ಮ ಕರ್ನಾಟಕದಲ್ಲಿ ಇರುವಂಥದ್ದು ಸಿಕ್ಕಿದೆ. ಸೊ ಅದರಲ್ಲಿ ಸಿಕ್ಕಿರುವಂಥ ಫೋಟೋಗಳು ಅತ್ಯುತ್ತಮವಾಗಿರ್ತಕ್ಕಂಥ ಫೋಟೋಗಳನ್ನೇ ಈಗಾಗಲೇ ನೀವು ನೋಡಿದ್ರಲ್ವಾ. ಇದೆಲ್ಲವೂ ಕರ್ನಾಟಕದಲ್ಲಿಯ ಕಾರ್ಯಕರ್ತರ ಜೊತೆಗೆ ತೆಗೆಸಿಕೊಂಡಿರುವಂಥ ಫೋಟೋಗಳದು. ನಾವು ಅದರಲ್ಲಿ ಕಡಿಮೆ ಫೋಟೋಗಳನ್ನು ಹಾಕಿದ್ದೀವಿ. ಅಂದ್ರೆ ಕರ್ನಾಟಕದ ಜೊತೆಗೆ ಒಂದು ಅಭಿನ್ನವಾಗಿರ್ತಕ್ಕಂಥ ಸಂಬಂಧವನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಟ್ಕೊಂಡಿದ್ರು. ಹೀಗಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂತಂದ್ರೆ ಈಗಾಗಲೇ ಹಲವಾರು ವಿಷಯಗಳನ್ನ ನಮ್ಗೆ ಗೊತ್ತಿದ್ದಾವೆ. ಕೆಲವೊಂದಿಷ್ಟು ವಿಷಯಗಳನ್ನ ನೆನಪು ಮಾಡುವಂತ ಕೆಲಸವನ್ನ ನಾನು ಮಾಡೋನಿದ್ದೇನೆ. ಅಟಲ್ಜಿ ಅವರು ಒಬ್ಬ ಕೇವಲ ರಾಜಕಾರಣಿಯಾಗಿ ಕೆಲಸ ಮಾಡಿರಲಿಲ್ಲ, ಒಬ್ಬ ಪ್ರಧಾನಮಂತ್ರಿಯಾಗಿ ಜವಾಬ್ದಾರಿಯನ್ನ ನಿರ್ವಹಿಸಿರ್ಲಿಲ್ಲ. ಇಡೀ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಪ್ರೀತಿ ಪಾತ್ರರಾಗಿರ್ತಕ್ಕಂತಹ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಒಂದು ಸ್ವರೂಪಿ ಆಗಿರ್ತಕ್ಕಂಥ ಕಾರ್ಯಕರ್ತರಾಗಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಸೊ ಆ ಒಂದು ವ್ಯಕ್ತಿತ್ವದ ಆಕರ್ಷಣೀಯ ಆಧಾರದ ಮೇಲೆ ಅವರಿಗೆ ಅಜಾತ ಶತ್ರು ಅಂತ ನಾವು ಇಡೀ ದೇಶದಾದ್ಯಂತ ಅವ್ರನ್ನ ಗುರುತಿಸುವಂಥದ್ದನ್ನು ನಾವು ನೋಡಿದ್ದೇವೆ. ಸೊ ಹೀಗಾಗಿ ಅವರ ಕೆಲವೊಂದಿಷ್ಟು ಅಂಶಗಳನ್ನು ನಾವು ಇವತ್ತಿನ PPT ಮೂಲಕ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡೋಣ. ಗೊತ್ತಿರುವಂಥ ವಿಷಯನೇ ಇನ್ನೊಮ್ಮೆ ನೆನಪು ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಹೋಗಿ ಮೊದಲ ಪೇಜಿಗೆ.
ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ಮುಖಂಡರಾದ ಪುಷ್ಪರಾಜ್, ಲೋಕೇಶ್, ದೀಪಕ್ ದೊಡ್ಡಯ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.